ಪಂದ್ಯಾವಳಿ ಆ ಬಳಿಕ ಕ್ವಾಲಿಫೈಯರ್ ಎಲಿಮಿನೇಟರ್ ಹಂತದ ನಿರೀಕ್ಷೆಗಳಲ್ಲಿ ಯಶಸ್ವಾಗಿಯೇ ಅಂಕಣದಲ್ಲಿ ಹೋರಾಟದ ವಿಶ್ವಾಸ. ಜರಾಸ ಆಟಗಾರ ಅದ್ಭುತವಾದ ಮರಳು, ಅದ್ಭುತವಾದಂತಹ ಎಸ್ಕೇಪ್.
ಆಜಿಡುಂಡ.
ಐಟೋರಿಯೇ ನಿಟ್ಟ ಐದು ಜನ ಅಚ್ಚರಿ ಇರ್ಫಾನ್ ಬುಡ್ದು ಬಿಡಿಯರು.
ಎಸ್ ಆರಂಭದ ಕದನ ದಾಳಿಯ ಮೂಲಕ ಅಂಕಣದಲ್ಲಿ ಫೈನಲ್ ಕದನ ಚಾಂಪಿಯನ್ ಪಟ್ಟವನ್ನು ಗಳಿಸಿಕೊಳ್ಳಬಲ್ಲ ತಂಡ ಯಾವುದು ಅನ್ನೋ ನಿರ್ಧಾರಗಳಿಗೆ ಯುವಕೇಸರಿ ಪ್ರಾಯೋಜಿತ ವಲಯ ಮಟ್ಟದ ಕಬಡ್ಡಿಯ ಫೈನಲ್ ಕದನದಲ್ಲಿ ನಾವಿದ್ದೇವೆ ಬಂಧುಗಳೇ. ಸೋಲು ಮತ್ತು ಗೆಲುವುಗಳ ಮಧ್ಯೆ ಅಂತರವಿದೆ. ಗೆಲುವಿನ ಔಪಚಾರಿಕತೆಗಳನ್ನು ಮುಗಿಸಿಕೊಳ್ಳಬಲ್ಲ ತಂಡ ಯಾವುದು? ನಿರೀಕ್ಷಿತವಾದ ಹೆಜ್ಜೆಯ ಮೂಲಕ ಸ್ಪರ್ಧೆಯ ಕಣದಲ್ಲಿ ಆರಂಭದ ಕ್ಷಣಗಳನ್ನ ಪಂದ್ಯದಲ್ಲಿ ಮುಂದುವರಿಯಲು ಆರಂಭಿಸಿದೆ. ಪ್ರತಿದಾಳಿ ಅವಕಾಶಗಳಲ್ಲಿ ಅದ್ಭುತವಾದಂತಹ ಎರಡು ತಂಡಗಳು ವಲಯ ಮಟ್ಟದ ಫೈನಲ್ ಕದನದ ವೇಳೆಯಲ್ಲಿದೆ. ಈ ಪಂದ್ಯಾವಳಿಯ ಪೂರ್ಣ ರೀತಿಯ ಜವಾಬ್ದಾರಿಗಳನ್ನು ವಹಿಸಿಕೊಳ್ಳದ ಅದ್ಭುತವಾದ ಸಂಘಟನೆಯ ಹೊಣೆ ಹೊತ್ತಿರುವ ಯುವಕೇಸರಿ ಯುವ ಸಾಧಕರ ತಂಡ ಒಳಾಂಗಣದಲ್ಲಿ ಈ ಕ್ರೀಡಾಕೂಟದಲ್ಲಿ ಇಸ್ಮಾಯಿಲ್ ದಾಳಿಯಲ್ಲಿ ಇಸ್ಮಾಯಿಲ್ ಲಾಕಿಯರ್ ಅಪರಿಮಿತ ಆನಂದದ ಕಬಡ್ಡಿಯ ಆಸ್ವಾದಗಳ ಮೂಲಕವಾಗಿ ಅಂಕಣದ ಒಳಭಾಗದಲ್ಲಿ ಗುರುತಿಸಿಕೊಂಡಿರುವಂತಹ ಆಟಗಾರರುಗಳನ್ನು ಕಾಣಬಹುದಾಗಿದೆ. ಪರಿಣಾಮ ಪಂದ್ಯದ ಪ್ರತಿದಾಳಿಯ ಹೋರಾಟಗಳಲ್ಲಿ ಸಮಯವನ್ನು ಪೂರ್ಣವಾಗಿ ಬಳಸಿಕೊಳ್ಳುವ ಮೂಲಕ ದಾಳಿಯಲ್ಲಿ ಇರ್ಫಾನ್ ಆರಂಭದ ಹೆಜ್ಜೆ ಕದನದಲ್ಲಿ ಮುಂದುವರಿಯುತ್ತಾ ಇದೆ. ಸ್ಪಷ್ಟತೆಯ ಪಾದಚಲನೆಗಳ ಮೂಲಕವಾಗಿಯೇ ಅಂಕಣದಲ್ಲಿ ಹೋರಾಟದ ವಿಶ್ವಾಸ. जरा सा नजर हट गई, दुर्घटना घटी, अभी इरफान बाहर बैठना है। पहला टैकल पॉइंट मिला है यूनाइटेड नावरा। Do or die third raid ಮಾಡು ಇಲ್ಲವೇ ಬಿಡಿ. ಅಂಕಣದ ಒಳಭಾಗದಲ್ಲಿ ಇಸ್ಮಾಯಿಲ್ ದಾಳಿಯಲ್ಲಿ ಪರಿಣಾಮಕಾರಿ ಹೆಜ್ಜೆಗಳನ್ನು ಮುಂದುವರಿಸಿಕೊಳ್ಳುವ ವಿಶ್ವಾಸದ ಆಟ ಮುಂದುವರಿತಾ ಇದೆ ಕದನದಲ್ಲಿ. ಕೆಜಿ ವಿಭಾಗದ ಆತ್ಮೀಯ ಸಹೃದಯಿ ಬಂಧುಗಳಿಗೆ ನಾಳೆಯ ದಿನ ಬಿಸಿ ರೋಡಿನ ಸ್ಪರ್ಶ ಕಲಾಮಂದಿರದಲ್ಲಿ ಅರವತ್ತ ಐದು ಕೆಜಿ ವಿಭಾಗದ ಕಬಡ್ಡಿ ಆಯೋಜನೆ ಇದೆ. ಈ ಆಯೋಜಕರಲ್ಲಿ ಪ್ರತಾಪ್ ಮುಂಡಾಜೆ ಕೂಡ ನಾಳೆಯ ದಿನ ಆಯೋಜಕರಲ್ಲಿ ಓರ್ವ ಬಿಸಿ ರೋಡಿನಲ್ಲಿ ಈ ಪಂದ್ಯಾವಳಿಯ ತೀರ್ಪುಗಾರರು.
ಇರ್ಫಾನ್ ದಾಳಿ ಮೂಲಕ ಅಂಕಣದ ಒಳಭಾಗದಲ್ಲಿರುವಂತಹ ಆಟಗಾರ ಪರಿಣಾಮಕಾರಿ ಹೆಜ್ಜೆಯನ್ನು ಉಳಿಸಿಕೊಳ್ಳುವ ಯೋಜಿತವಾದ ನಿರೀಕ್ಷೆಗಳಲ್ಲಿ ಸ್ಪಷ್ಟತೆಯ ಪಾದಚಲನೆ, ಸಂಘಟಿತವಾದ ಬಲವನ್ನು ಮುಂದುವರಿಸಿಕೊಳ್ಳುವ ತವಕದಲ್ಲಿರುವಂತಹ ಆಟಗಾರರು ಜಾರುತ್ತಿರುವಂತಹ ಮ್ಯಾಟ್ ಅಂಕಣದಲ್ಲಿ ವಿಶ್ವಾಸದ ಹೆಜ್ಜೆಯ ಪ್ರತಿರೋಧಗಳನ್ನು ಮುಂದುವರಿಸಿಕೊಳ್ಳುವ ತವಕದಲ್ಲಿ ಪರಿಣಾಮಕಾರಿ ಪಂದ್ಯ ಎರಡು ತಂಡಗಳ ಹೋರಾಟದ ಅವಧಿ. ಡಿಐಪಿ ಬ್ರದರ್ಸ್ ವಿರುದ್ಧವಾಗಿ ಯುನೈಟೆಡ್ ನಾವರ ಈ ಪಂದ್ಯಾವಳಿಯ ಫೈನಲ್ ಕದನದಲ್ಲಿ ಆಡುವ ಪರಸ್ಪರ ಎದುರಾಳಿ ತಂಡಗಳು. ಪ್ರಶಸ್ತಿ ಸುತ್ತಿನ ಅಂತಿಮ ಕದನದ ವೇಳೆಯಲ್ಲಿ ನಾವಿದ್ದೇವೆ. ಲೀಗ್ ಹಂತದಲ್ಲಿ ಸರಿಸುಮಾರು ಮೂವತ್ತಕ್ಕೂ ಅಧಿಕ ಸ್ಪರ್ಧೆಗಳನ್ನ ಕಂಡಿರುವಂತಹ ಪಂದ್ಯಾವಳಿ. ಆ ಬಳಿಕ ಕ್ವಾಲಿಫೈಯರ್ ಎಲಿಮಿನೇಟರ್ ಹಂತದ ನಿರೀಕ್ಷೆಗಳಲ್ಲಿ ಯಶಸ್ಸಿನ ಆಟದ ಅವಧಿ. ಟ್ಯಾಕಲ್ ಪಾಯಿಂಟ್ ಅನ್ನು ಗಳಿಸಿಕೊಳ್ಳುವ ಮೂಲಕ ಪಂದ್ಯದಲ್ಲಿ ಪರಿಸ್ಥಿತಿಯ ಆಟವನ್ನು ನಿಭಾಯಿಸಿಕೊಳ್ಳಲಾರಂಭಿಸಿದೆ. ಪರಿಣಾಮವಾಗಿ ಹೋರಾಟದಲ್ಲಿ ಎರಡು ತಂಡಗಳು ಕೂಡ ಸ್ಪಷ್ಟತೆಯ ಪಾದಚಲನೆ, ನಿರೀಕ್ಷೆಯ ಅಂಕಗಳಿಕೆಯಲ್ಲಿ ಅಂತರ ಮುಂದುವರಿಸಿಕೊಳ್ಳುತ್ತಾ ಎರಡು ಒಂದರಲ್ಲಿದ್ದ ಅಂಕಣ ಮತ್ತೆ ಅಂತರವನ್ನು ವಿಸ್ತರಿಸಿಕೊಳ್ಳುವ ಹೆಜ್ಜೆಯಲ್ಲಿ ಇರ್ಫಾನ್ ದಾಳಿಯ ಮೂಲಕ ಅಂಕಣದ ಒಳಭಾಗದಲ್ಲಿ. ಇದು ಫೈನಲ್ ಕದನ, ಚಾಂಪಿಯನ್ ಪಟ್ಟಕ್ಕಾಗಿರುವಂತಹ ಹೋರಾಟ. ಬಿಸಿಲಿನ ತಾಪಮಾನ ಹೆಚ್ಚುವಂತಹ ಸಮಯದಲ್ಲಿ ಕಬಡ್ಡಿ ಅಂಕಣದಲ್ಲಿ ಕಬಡ್ಡಿಯ ಆಸ್ವಾದತೆಯ ಆನಂದವಿದೆ. ಯುವಕೇಸರಿ ಬಳಗೆಳೆಯರ ಬಳಗ ಮಾರಿಗುಡಿ ಕಿಲ್ಲೂರು ಆಯೋಜಿತ ಪಂದ್ಯಾವಳಿಯ ಹೋರಾಟದ ವೇಳೆಯಲ್ಲಿ ನಾವಿದ್ದೇವೆ. ಐವರು ಡಿಫೆಂಡರ್ಗಳಿದ್ದಾರೆ, ಬೋನಸ್ ಆಫ್ ಆಗಿದೆ. ಪಂದ್ಯದಲ್ಲಿ ಹಿಡಿತವನ್ನು ಬಿಗಿಗೊಳಿಸಿಕೊಳ್ಳುವ ಜಾಲನೆಯ ಪ್ರತಿತಂತ್ರವನ್ನು ಬಳಸಿಕೊಳ್ಳಬಲ್ಲ ಆಟಗಾರರುಗಳು. ಹೋರಾಟದ ಅವಧಿ ಎರಡು ಅಂಕಣಗಳಲ್ಲಿದೆ. ಸ್ಪಷ್ಟತೆಯ ವಾತಾವರಣ ಏಳೇಳು ನಿಮಿಷಗಳಿಗೆ ನಿಗದಿಯಾಗಿರುವಂತಹ ಪಂದ್ಯಾವಳಿ. ತ್ರೀ ಒನ್, ಮೂರು ಒಂದರಲ್ಲಿ ಸ್ಪರ್ಧೆ. ಮೂರು ಒಂದರಲ್ಲಿ ಇರ್ಫಾನ್ ದಾಳಿಯಲ್ಲಿ ಅವಕಾಶವನ್ನು ಮಾಡಿಕೊಳ್ಳಲೇಬೇಕಾಗಿದೆ. ಇಸ್ಮಾಯಿಲ್ ಮೇಲೆರಗುವ ಪ್ರಯತ್ನದ ಮೂಲಕ ಒಳಾಂಗಣದಲ್ಲಿ ಸ್ಪರ್ಧೆಯ ಕಾತರತೆ ಇದೆ. ಸ್ಪಷ್ಟತೆಯ ಪಾದಚಲನೆಯ ಮೂಲಕವಾಗಿ ಗುರುತಿಸಿಕೊಂಡ ಆಟಗಾರರು ನಿರುದ್ಧವಾದ ಹೆಜ್ಜೆಯಲ್ಲಿ. And it is do or die, third raid.
ಸ್ಪರ್ಧೆಯ ಅವಕಾಶಗಳಲ್ಲಿ ಹೋರಾಟ. ಪ್ರಬಲ ಡಿಫೆಂಡರ್ಗಳ ಮಧ್ಯೆ ಬಂದಿಯಾದ ಆಟಗಾರರು ಆಡೈನಲ್ಲಿ. And back to back do or die ಮಾಡು ಇಲ್ಲವೇ ಮಡಿ. ಇಸ್ಮಾಯಿಲ್ ದಾಳಿ, ಎಂತ ಪ್ರತಿದಾಳಿ! ಎದುರಾಳಿಯ ಅಂಕಣದಲ್ಲಿ ಏಕಾಂಗಿಯಾಗಿ ಉಳಿದ ಇರ್ಫಾನ್. ಬೆಳಗಿನ ಜಾವದಲ್ಲಿ ಇಸ್ಮಾಯಿಲ್ ಸುನಾಮಿ ಆಗಮನ ಅಂಕಣದಲ್ಲಿ ಸೋಲೋ ಟ್ಯಾಕಲ್ಗೆ ಪ್ರಯತ್ನ. ಸಂತುವಿನ ಸ್ಕೋರ್ ಮಾಡಿ ಬೆಳೆ ಬಿದ್ದಾಗ ಡಿಬ ಡಿಬ ಎದೆಯಲ್ಲಿ ಸೂಪರ್ ಟ್ಯಾಕಲ್ ಆನ್ ಆಗಿದೆ ಅಂಕಣದಲ್ಲಿ. ಅವಳಿ ಡಿಫೆಂಡರ್ಗಳ ಮಧ್ಯೆ ಹೋರಾಟವನ್ನು ಮುಂದುವರಿಸಿಕೊಳ್ಳುವ ತವಕ ಪಂದ್ಯದಲ್ಲಿ ಮುಂದುವರಿತಾರೆ. ಅದ್ಭುತವಾದಂತಹ ಯಶಸ್ಸಿನ ಆಟಗಳ ಮೂಲಕ ಈ ಪಂದ್ಯದಲ್ಲಿ ಗೆಲ್ಲಲೇಬೇಕಾಗಿರುವ ಒತ್ತಡ ಎರಡು ತಂಡಗಳಲ್ಲಿದೆ. ಮೊದಲ ಅವಧಿಯ ಆಟದ ವೇಳೆಯಲ್ಲಿ ಯುನೈಟೆಡ್ ನಾವರ ಏಳು ಎರಡರಲ್ಲಿ.
ಪಂದ್ಯದ
ಪಂದ್ಯದ ದ್ವಿತೀಯ ಅವಧಿ ಆರಂಭ ಆಗಿದೆ. ಇರ್ಫಾನ್ ದಾಳಿಯ ಮೂಲಕ ಅಂಕಣದಲ್ಲಿ ಪ್ರತಿದಾಳಿಗಳನ್ನು ಮಾಡುವ ಯೋಜಿತವಾದ ಕಬಡ್ಡಿಯ ಫೈನಲ್ ಕದನ ಯಶಸ್ಸಿನ ಆಟದಲ್ಲಿದೆ. ಕಾರ್ನರ್ನಲ್ಲಿ ಅಜಿತನ ಮೇಲಿರುವ ಯೋಜಿತವಾದ ಸ್ಪಷ್ಟತೆಯ ಪಾದಚಲನೆ ಪರಿಣಾಮ ಫಾಲೋ ಡ್ಯಾಶ್ ಮಾಡುವ ಪ್ರಯತ್ನವನ್ನು ಮಾಡಲಾಗಿತ್ತು. ಆದರೆ ಆಟಗಾರ ಅದ್ಭುತವಾದ ಮರಳುವಿಕೆ, ಅದ್ಭುತವಾದಂತಹ ಎಸ್ಕೇಪ್ ಸ್ಕಿಲ್ಗಳನ್ನು ಬಳಸಿಕೊಳ್ಳುವ ಮೂಲಕ ಪಂದ್ಯದಲ್ಲಿ ಮತ್ತೆ ಇರ್ಫಾನ್ ಏಕಾಂಗಿಯಾಗಿ. ಸ್ಕೋರ್ ಬೋರ್ಡ್ ಅಪ್ಡೇಟ್ ಆಗಿಲ್ಲ. ಸೆವೆನ್ ಟು ಸರಿಯಾ? ಏಟ್ ಟು. ಪಂದ್ಯ ಮುಂದುವರಿಯುತ್ತ ಅಂಕಣದಲ್ಲಿ ಪರಿಣಾಮಕಾರಿ ಹೆಜ್ಜೆಯ ಆಟದ ಅವಧಿ. ಇಸ್ಮಾಯಿಲ್ ಸೂಪರ್ ಟ್ಯಾಕಲ್ is on ಆಗಿದೆ. ಶಿವಪ್ರಸಾದ್ ಇರ್ಫಾನ್ ಮೇಲೆ ಎರಗುವ ಪ್ರಯತ್ನ. ಆ ಬಾ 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 ಎದುರಾಳಿಯನ್ನ ಹಿಡಿದಿಡುವ ಪ್ರಯತ್ನ. ಡಗಡಗ. ಆಹಾ, ಅಂಕಣದಲ್ಲಿ ಅಂತರ ಮತ್ತೆ ಮತ್ತೆ ಇರ್ಫಾನ್ ಏಕಾಂಗಿಯಾಗಿ. ಅಂತಿಮ ಆಟಗಾರ ನೈನ್ ತ್ರೀ ಒಂಬತ್ತು ಮೂರರಲ್ಲಿ. ಲೆಫ್ಟ್ ಹಾಗೂ ರೈಟ್ ಕಾರ್ನರ್ ವಿಭಾಗದ ಕಾಂಬಿನೇಷನ್ ಅನ್ನು ಪರಿಪೂರ್ಣವಾಗಿ ಬಳಸಿಕೊಳ್ಳಬಲ್ಲಂತ ಆಟಗಾರ.
ಓಹೋ, ಅವಸರವೇ ಅಪಘಾತಕ್ಕೆ ಕಾರಣ. ಫಾಲೋ ಡ್ಯಾಶ್ ಮಾಡುವ ಪ್ರಯತ್ನ, ಬೋನಸ್ ಸಿಂಗಲ್. ನೈನ್ ಫೈವ್, ಒಂಬತ್ತು. ಲಾಸ್ಟ್ ಫೈವ್ ಮಿನಿಟ್ಸ್. ಅಬ್ಬಬ್ಬಬ್ಬ, ವೇಗ, ಬುಲೆಟ್ ಟ್ರೈನ್. ಇದು ನಾವೂರಿನ ಬುಲೆಟ್ ಟ್ರೈನ್, ನಿಲ್ಲಿಸಲಾರದ ವೇಗ. ಹದಿಮೂರು ಐದರಲ್ಲಿ ಪಂದ್ಯ. ಸ್ಪಷ್ಟವಾದ ಪಾದಚಲನೆ ಅಂಕಣದ ಒಳಭಾಗದಲ್ಲಿ. ತೀಕ್ಷ್ಣತೆಯ ಸ್ಪರ್ಧೆಗಳ ಮೂಲಕ ಮಧ್ಯಗೆರೆಯ ಸಮೀಪದವರೆಗೆ ಬಂದಂತಹ ಹೋರಾಟ. ಟೈಮ್ ಔಟ್, ವಿಶ್ರಾಂತಿ ಕೋರಿಕೆ. ಸ್ಪರ್ಧೆಯ ಕಣದಲ್ಲಿ ಪೂರ್ಣ ಪ್ರಮಾಣದ ಡಿಫೆನ್ಸ್ ನಲ್ಲಿರುವಂತಹ ಆಟಗಾರರು ಅವಿರತವಾದ ಶ್ರಮದಲ್ಲಿ ದ್ವಿತೀಯ ಅವಧಿಯ ಅಂತಿಮ ಕ್ಷಣಗಳಲ್ಲಿ ಸ್ಪರ್ಧೆ ಇದೆ. ಔಪಚಾರಿಕತೆಯ ಮುನ್ನಡೆಗಳನ್ನು ಉಳಿಸಿಕೊಳ್ಳುವ ಹೆಜ್ಜೆಗಳ ಮೂಲಕ ಹದಿನಾಲ್ಕು ಐದರಲ್ಲಿ ಪಂದ್ಯ. ಫೋರ್ಟೀನ್ ಫೈವ್ ಯುನೈಟೆಡ್ ನಾವೂರ ಸ್ಪಷ್ಟತೆಯ ಮುನ್ನಡೆಯನ್ನು ಉಳಿಸಿಕೊಳ್ಳುತ್ತಾ ಇದೆ ಪಂದ್ಯದಲ್ಲಿ. ಶಿವಪ್ರಸಾದ ದಾಳಿಯಲ್ಲಿ ಓ ಏಕಾಂಗಿಯಾಗಿ ಇಸ್ಮಾಯಿಲ್. ಸ್ಪಷ್ಟತೆಯ ಪಾದಚಲನೆಯನ್ನು ಮುಂದುವರಿಸಿಕೊಳ್ಳುವ ಮೂಲಕ ಅಂಕಣದಲ್ಲಿ ಆಟದ ಅವಧಿ ಮುಂದುವರಿಯಲಾರಂಭಿಸಿದೆ. ಬೆಳಗಿನ ಜಾವದ ಬಿಸಿಲಿನ ತಾಪಮಾನ ಮೆಲ್ಲ ಮೆಲ್ಲನೆ ಏರುತ್ತಾ ಇದೆ. ಲಾಸ್ಟ್ ತ್ರೀ ಮಿನಿಟ್ಸ್, ಕೊನೆಯ ಮೂರು ನಿಮಿಷಗಳ ಅವಧಿಯಲ್ಲಿ ಪಂದ್ಯ. ಯುವ ಕೇಸರಿ ಟ್ರೋಫಿ ಎರಡು ಸಾವಿರದ ಇಪ್ಪತ್ತ ಐದರ ಆಧಿಪತ್ಯವನ್ನು ಸ್ಥಾಪಿಸಿಕೊಳ್ಳಬಲ್ಲ ತಂಡ ಯಾವುದು? ಫಾಜಿಲ್ ಮೂಲಕ ಸಿಂಗಲ್ ಪಾಯಿಂಟ್, ಟ್ಯಾಕಲ್ ಪಾಯಿಂಟ್ ಮಾಡುವ ಪ್ರಯತ್ನ, ಆದರೆ ಆಟಗಾರ ಎದುರಾಳಿಗೆ ಲಾ ತಂಡ ಡ್ಯೂ ಆರ್ ಡೈ ಮಾಡು ಇಲ್ಲವೇ ಮಡಿದಾಳಿ. ಕೆಲವು ಯಾಮರೋ ಟೂ ಪಾಯಿಂಟ್ಸ್, ಮಲ್ಟಿಪಲ್ ಅಂಕವನ್ನು ಗಳಿಸಿಕೊಳ್ಳುವ ಮೂಲಕ ಸತತವಾದ ಅಂಕಣ ಅಂತರ ಯುನೈಟೆಡ್ ನಾವೂರ. ಹದಿನೇಳು ಏಳು, seventeen seven. Last two minutes, ಹತ್ತು ಅಂಕಗಳ ಅಂತರ. ಈ ಪಂದ್ಯದಲ್ಲಿ ಸ್ಪಷ್ಟವಾದ ಮುನ್ನಡೆಯನ್ನು ಉಳಿಸಿಕೊಳ್ಳುವ ಹೆಜ್ಜೆಯಲ್ಲಿ ಯುನೈಟೆಡ್ ನಾವೂರ.
ಟ್ರ್ಯಾಕ್ ಹೋಲ್ಡ್, ಅದ್ಭುತವಾದ ಬ್ಯಾಕ್ ಹೋಲ್ಡ್ಗಳ ಮೂಲಕ ಅಂಕಣದಲ್ಲಿ ಅಂತರವನ್ನು ಹೆಚ್ಚಿಸಿಕೊಳ್ತಾರೆ. ಪರಿಣಾಮಕಾರಿ ಹೆಜ್ಜೆಯ ಅದ್ಭುತವಾದ ಹೋರಾಟದಲ್ಲಿ ಎರಡು ತಂಡಗಳನ್ನು ಕೂಡ ಕಾಣಬಹುದಾಗಿದೆ. ಅಂತಿಮ ಕ್ಷಣಗಳಲ್ಲಿ ಫೈನಲ್ ಕದನ ಔಪಚಾರಿಕತೆಗಳಷ್ಟೇ ಮುಂದುವರಿಯಲಿದೆ. ಹದಿನೇಳು ಎಂಟರಲ್ಲಿ ಯುನೈಟೆಡ್ ನಾವರ ಮುನ್ನಡೆಯಲಿದೆ. ಎಂಟು ಸಾವಿರಗಳ ಜೊತೆಗೆ ಯುವ ಕೇಸರಿ ಟ್ರೋಫಿಯ ಚಾಂಪಿಯನ್ ಪಟ್ಟವನ್ನು ಗಳಿಸಿಕೊಳ್ಳುವ ತಂಡ ಯಾವುದು ಅನ್ನುವ ನಿರ್ಧಾರಗಳಿಗೆ ಉತ್ತರ ಸಿಗುವಂಥದ್ದು ಕೆಲವೇ ಸೆಕೆಂಡ್ಗಳಲ್ಲಿ ನಿರ್ಧಾರ ಆಗಲಿದೆ. ಆಹಾ, ಆಬಾ, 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 ಆಬಾ. ಒಮ್ಮೆಲೆ ದೊಡ್ಡದಾದ ತಡೆಗೋಡೆ ಬಂದ ಅನುಭವ. ಡಿಫೆಂಡರ್ಗಳನ್ನು ವಂಚಿಸಿ ಅಂಕವನ್ನು ಕಸಿದುಕೊಳ್ಳುವ ಪ್ರಯತ್ನವನ್ನು ಮಾಡಿರ್ತಕ್ಕಂಥ ಆಟಗಾರ ಪರಿಣಾಮವಾಗಿ ಪಂದ್ಯದಲ್ಲಿ ಮುನ್ನಡೆಯನ್ನು ಉಳಿಸಿಕೊಳ್ಳುತ್ತಾರೆ ಯುನೈಟೆಡ್ ಅವರ ಹದಿನೇಳು ಒಂಬತ್ತು. ಇಸ್ಮಾಯಿಲ್ ದಾಳಿಯಲ್ಲಿ ಆಹಾ, ಅಂತಿಮ ಕ್ಷಣದಲ್ಲಿ ಹಿಡಿಯುವ ಪ್ರಯತ್ನ. ಓಹೋ, ಎರಡು ಎರಡು ಆವ ಒಂದು ಆಪನ ಬೇಲೆನ ಬೋಡಿತ್ತು ನಮ್ದು. ಮ್ಯಾಚ್ ಯುವ ಕೇಸರಿ ಟ್ರೋಫಿ ಎರಡು ಸಾವಿರದ ಇಪ್ಪತ್ತೈದರನ್ನ ತನ್ನ ಪಕ್ಕಗೊಳಿಸಿಕೊಳ್ಳುತ್ತಾರೆ ಯುನೈಟೆಡ್ ಅವರ champion of the tournament runner up D I P Brothers. ಅಭಿನಂದನೆಗಳು ಎರಡು ತಂಡಗಳಿಗೂ ಕೂಡ.
D J Manju.